ಈಗ ಕೂರ್ಗಳ್ಳಿ ಪುನರ್ವಸತಿ ಕೇಂದ್ರ ಸಾಕಷ್ಟು ಪ್ರಾಣಿಗಳೆಲ್ಲ ತುಂಬ ಹೋಗಿವೆ.
ಜಾಗ ಸಿಗ್ತಾ ಇಲ್ಲ ಬರುವಂಥ ಪ್ರಾಣಿಗಳು.
ಜಾಗನೇ ಸ್ಥಳಾವಕಾಶದ ಕೊರತೆ ಅಂತ.
ಇಲ್ಲ, ಅದು ಮುಂಚೆಯಿಂದನೂ ಹೇಳಿದ್ದೀನಿ. ಕೂರ್ಗಳ್ಳಿ ಅಂದರೆ ಸಡನ್ನಾಗಿ ಈ ವರ್ಷ ತುಂಬ ಅನಿಮಲ್ಸ್ ಬಂತು, ಹಾಗಾಗಿ ಇಲ್ಲಿ ಸ್ವಲ್ಪ ಇದೆ, ಬನ್ನೇರುಘಟ್ಟದಲ್ಲೂ ಸ್ವಲ್ಪ ಇದ್ದಾವೆ. ಬಟ್ ತೊಂದರೆ ಏನಿಲ್ಲ, ಮ್ಯಾನೇಜ್ ಮಾಡ್ಬೋದು.
ಈಗ ಸುಮಾರು ಕಾರ್ಯಾಚರಣೆ ಆದ ಹುಲಿಗಳ ಸಂಖ್ಯೆ ಎಷ್ಟು ಬಂದಿದೆ?
ನಮ್ಮ ಕೂರ್ಗಳ್ಳಿಗೆ 4 ಬಂದಿದೆ, ಬಾಕಿ ಬನ್ನೇರುಘಟ್ಟದಲ್ಲೂ ಹೋಗಿದೆ.
4. ಬನ್ನೇರುಘಟ್ಟದಲ್ಲಿ ಬನ್ನೇರುಘಟ್ಟ ಎಷ್ಟು ಹೋಗಿದೆ?
ಬನ್ನೇರುಘಟ್ಟ ನನಗೆ ನಂಬರ್ ಕೇಳಬೇಕು ಅವ್ರಿಗೆ.
ಈಗ ಕೂರ್ಗಳ್ಳಿ ಪುನರ್ವಸತಿ ಕೇಂದ್ರ ಸಾಕಷ್ಟು ಪ್ರಾಣಿಗಳೆಲ್ಲ ತುಂಬ ಹೋಗಿವೆ.
ಜಾಗ ಸಿಗ್ತಾ ಇಲ್ಲ ಬರುವಂಥ ಪ್ರಾಣಿಗಳು.
ಜಾಗನೇ ಸ್ಥಳಾವಕಾಶದ ಕೊರತೆ ಅಂತ.
ಇಲ್ಲ, ಅದು ಮುಂಚೆಯಿಂದನೂ ಹೇಳಿದ್ದೀನಿ. ಕೂರ್ಗಳ್ಳಿ ಅಂದರೆ ಸಡನ್ನಾಗಿ ಈ ವರ್ಷ ತುಂಬ ಅನಿಮಲ್ಸ್ ಬಂತು, ಹಾಗಾಗಿ ಇಲ್ಲಿ ಸ್ವಲ್ಪ ಇದೆ, ಬನ್ನೇರುಘಟ್ಟದಲ್ಲೂ ಸ್ವಲ್ಪ ಇದ್ದಾವೆ. ಬಟ್ ತೊಂದರೆ ಏನಿಲ್ಲ, ಮ್ಯಾನೇಜ್ ಮಾಡ್ಬೋದು.
ಈಗ ಸುಮಾರು ಕಾರ್ಯಾಚರಣೆ ಆದ ಹುಲಿಗಳ ಸಂಖ್ಯೆ ಎಷ್ಟು ಬಂದಿದೆ?
ನಮ್ಮ ಕೂರ್ಗಳ್ಳಿಗೆ 4 ಬಂದಿದೆ, ಬಾಕಿ ಬನ್ನೇರುಘಟ್ಟದಲ್ಲೂ ಹೋಗಿದೆ.
4. ಬನ್ನೇರುಘಟ್ಟದಲ್ಲಿ ಬನ್ನೇರುಘಟ್ಟ ಎಷ್ಟು ಹೋಗಿದೆ?
ಬನ್ನೇರುಘಟ್ಟ ನನಗೆ ನಂಬರ್ ಕೇಳಬೇಕು ಅವ್ರಿಗೆ.